ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಈಗ ಬೈ ಎಲೆಕ್ಷನ್ ಫಲಿತಾಂಶದ ನಂತರ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಒಂದು ದೊಡ್ಡ ಸವಾಲು ಇದೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು CLP ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ದಿನೇಶ್ ಗುಂಡೂರಾವ್ ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಯಾರು KPCC ಸಾರಥ್ಯವನ್ನು ವಹಿಸಬೇಕು ಅನ್ನೋದು ಪ್ರಶ್ನೆ, ಯಾರಿಗೆ ಕೊಡಬೇಕು ಅನ್ನೋದು ಹೈಕಮಾಂಡ್ ಮುಂದಿನ ದೊಡ್ಡ ಸವಾಲು. ಏನಾಗ್ಬೋದು?
ಒಂದು ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ವಯಸ್ಸಾಗಿದೆ. ಕಾಂಗ್ರೆಸ್ ಪಕ್ಷ ಈಗ ಒಂದು ರೀತಿಯ ಮುದಿ ವಯಸ್ಸು ಅದಕ್ಕೆ. ಸೊ ಅದಕ್ಕೆ ನನಗನ್ನಿಸುವ ಕಾಂಗ್ರೆಸ್ ಇಂಗ್ಲೆಂಡ್ನಲ್ಲಿ ಲಿಬರಲ್ ಪಕ್ಷ ಯಾವ ರೀತಿ ಅವನತಿಯನ್ನು ಹೊಂದಿತ್ತು ಅದೇ ರೀತಿ ಅವನತಿ ಹೊಂದ್ತಾ ಇದೆ ಅಂತ ಕಾಂಗ್ರೆಸ್ಗೆ ಅನ್ನಿಸ್ತಾ ಇದೆ. ಸೊ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಗಮನಿಸಿದರೆ ಕಾಂಗ್ರೆಸ್ನ ಸುವರ್ಣ ಕಾಲ ಅಂದರೆ 57ರವರೆಗೆ ಮಾತ್ರ. 57ರಿಂದ 67ರ ಅವಧಿಯಲ್ಲಿ ಕಾಂಗ್ರೆಸ್ ಕುಸಿತ ಪ್ರಾರಂಭ ಆಯಿತು. 67ರಿಂದ ನೀವು 87, 89ರ ಬರುವ ಹೊತ್ತಿಗೆ ಕಾಂಗ್ರೆಸ್ ಸಂಪೂರ್ಣವಾಗಿ ಜನತಾಂತ್ರಿಕವಾದ ಮೌಲ್ಯಗಳನ್ನು ಕಳೆದುಕೊಂಡಿತ್ತು. Because of Indira Gandhi Congress ನಾಶ ಆಗ್ತಾ ಬಂತು. ಅಂದರೆ ನೀವು BJP ಮತ್ತು ಕಾಂಗ್ರೆಸ್ಗೆ ಹೋಲಿಸಿದರೆ BJP ತಳಮಟ್ಟದಿಂದ ಬೆಳೀತಾ ಬಂತು. ಸೊ ನೀವು ಗ್ರಾಮ ಮಟ್ಟದಿಂದ, ಬ್ಲಾಕ್ ಮಟ್ಟದಿಂದ ಆ ಪಕ್ಷ ಬೆಳೆದು ಬಂತು. ಅದಕ್ಕೊಂದು ಆರ್ಗನೈಸೇಷನ್ ಕೆಪಾಸಿಟಿ ಅಂತಾರೆ, ಅದು ಬೆಳೀತಾ ಬಂತು. ಕಾಂಗ್ರೆಸ್ ಇದು ನಾಶ ಆಗ್ತಾ ಬಂತು. ಕಾಂಗ್ರೆಸ್ ನಾಯಕತ್ವ ಯಾವುದೋ ಒಂದು ಕುಟುಂಬದ ನಿಯಂತ್ರಣದಲ್ಲಿ ಇರುವ ಮೂಲಕ ಒಂದು ಅಪರಂಬಿಕೆಯ ರಾಜಕಾರಣವನ್ನು, ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವ ರಾಜಕಾರಣವನ್ನು ಕಾಂಗ್ರೆಸ್ ಮಾಡ್ತಾ ಬಂತು. ಅದು ನಾಶವಾಗಿ 2014 ನಂತರ ನೆಲ ಕಚ್ಚಿಬಿಡ್ತು. ಈಗ ಕಾಂಗ್ರೆಸ್ ಯಾವ ಸ್ಥಿತಿಯಲ್ಲಿದೆ ಅಂದರೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಈಗ ಸಿದ್ದರಾಮಯ್ಯನವರ ರಾಜೀನಾಮೆ ತೆಗೆದುಕೊಂಡ ದಿನೇಶ್ ಗುಂಡೂರಾವ್ ಅವರ ಆಟಕ್ಕೆ ಕೊಟ್ಟು ಲೆಕ್ಕಕ್ಕಿಲ್ದಿರ ಜನ ಅವ್ರ ರಾಜೀನಾಮೆ ಕೊಟ್ಟರು ಅಟ್ಟೆ, ಇದ್ದರು ಅಟ್ಟೆ. ಅವನ ಅಪ್ಪನಿಗೆ ಅವರ ಅಪ್ಪ ನನಗೆ ಭಾಳ ಹತ್ತಿರದಿಂದ ತಗೋತು ಗುಂಡೂರಾವ್. ಗುಂಡೂರಾವ್ಗಿರುವ ಯಾವುದೇ ಪಾಸಿಟಿವ್ ಆದ ಗುಣಗಳು ಈ ಮನುಷ್ಯನಿಗಿಲ್ಲ, ಆರ್ಗನೈಸೇಷನ್ ಇಲ್ಲ. ಇವರು ಒಂಥರ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿತ್ತು, ಹ್ಞೂ ಅನ್ನೋರೊಬ್ಬರು ಬೇಕಾಗಿತ್ತು, ತಾವು ಹೇಳಿದ್ದನ್ನು ಇಂಪ್ಲಿಮೆಂಟ್ ಮಾಡೋ ಒಬ್ಬರು ಬೇಕಾಗಿತ್ತು, ತಂದು ಕೂಡಿಸ್ತಿದ್ದು. ಆದ್ದರಿಂದ ಅವ್ರ ರಾಜೀನಾಮೆ ಮಾತನಾಡೋದಕ್ಕೂ ಕೂಡ ಯೋಗ್ಯವಾದ್ದಲ್ಲ ದಿನೇಶ್ ಗುಂಡೂರಾವ್ ಯಥಾಕಿ. ಬಟ್ ಸಿದ್ದರಾಮಯ್ಯನ ಪ್ರಶ್ನೆಗೆ ಬಂದರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಶ್ನಾತೀತ ನಾಯಕರು.
ಅವ್ರನ್ನ ಪ್ರಶ್ನೆ ಮಾಡೋರು ಕಾಂಗ್ರೆಸ್ನಲ್ಲಿದ್ದರು, ಅದು ಬೇರೆ ಪ್ರಶ್ನೆ, ಎಲ್ಲ ದೊಡ್ಡ ನಾಯಕರಿಗೂ ಪ್ರಶ್ನೆ ಮಾಡೋರು ಇರ್ತಾರೆ. ಆದರೆ ಸಿದ್ದರಾಮಯ್ಯನವರ ಎಪಿಯರೆನ್ಸ್ ಏನಿದೆ, ಅವರ ಮಾತೇನಿದೆ, ಅವರ ನಡವಳಿಕೆ ಏನಿದೆ, ಅದು ಸಂಪೂರ್ಣವಾಗಿ ಜನತಾಂತ್ರಿಕ ಆಗಿರಲಿಲ್ಲ. ಅಂದರೆ ನಾನು ಬಹಳ ಸಂದರ್ಭದಲ್ಲಿ ಹೇಳುವ ಹಾಗೆ ಒಬ್ಬ ಪೊಲಿಟಿಷಿಯನ್ನಿಗೂ ಒಬ್ಬ ಸ್ಟೇಟ್ಸ್ಮೆನ್ನಿಗೂ ಇರುವ ವ್ಯತ್ಯಾಸ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ನೀವು ಸ್ಟೇಟ್ಸ್ಮೆನ್ ಆಗಬೇಕಾಗತ್ತೆ, ನೀವು ರಾಜನೀತಿಜ್ಞನಾಗಬೇಕಾಗತ್ತೆ. ಸಿದ್ದರಾಮಯ್ಯ ರಾಜನೀತಿಜ್ಞ ಅಲ್ಲ, ಗ್ರಾಮಾಂತರ ಪ್ರದೇಶದ ಬಂದರೆ ಗ್ರಾಮಾಂತರ ಪ್ರದೇಶದ ಹುಂಬುತನ ಇದೆ, ಅದ್ರ ಜೊತೆಗೆ ಪ್ರಾಮಾಣಿಕತೆನೂ ಇಲ್ಲ ಅಂತಲ್ಲ. ಉಳಿದ ಮುಖ್ಯಮಂತ್ರಿಗಳ ಹೋದರೆ ಕರಪ್ಟ್ ಅಲ್ಲ, ಆದರೆ ಯಾರಾದರೂ ಒಪ್ಪಲೇಬೇಕು. ಅವ್ರು ಸುತ್ತಮುತ್ತಲಿರೋರು ಕಾಸು ಮಾಡಿದ್ದಾರೆ, ಅದು ಅಯೋಗ್ಯರಿಲ್ಲ ಅಂತಲ್ಲ. ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಕರಪ್ಟ್ ಅಲ್ಲ. ಈ ಕ್ಯಾರೆಕ್ಟರ್ನ ಕಾರಣಕ್ಕಾಗಿ ಅವರ ಇಡೀ ಅಪಿಯರೆನ್ಸ್, ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಹುಂಬುತನದಾಗಿ ಕಾಣುತ್ತೆ, ಯಾರನ್ನೂ ಒಳಗೊಳ್ಳದ ರಾಜಕಾರಣ ಅಂತ ಅನಿಸುತ್ತೆ. ಅದು ಈ ಒಂದು ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ದಂತಹ ಮೂಲ ನಿವಾಸಿಗಳು ಯಾರಿದ್ದಾರೆ, senior Congress man like Mallikarjun Kharge, Veerappa Moily, ಇವರನ್ನು ಅವ್ರ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅವರ ಒಂದು ವಿರೋಧಿ ಗುಂಪನ್ನು ಸೃಷ್ಟಿ ಮಾಡಿಕೊಂಡ್ರು. ಆ ವಿರೋಧಿ ಗುಂಪು ಸಿದ್ದರಾಮಯ್ಯನವ್ರನ್ನ ಬಲಿ ಹಾಕುವುದಕ್ಕೆ ಕಾಯ್ತಾ ಇತ್ತು. ಈ ಚುನಾವಣಾ ಫಲಿತಾಂಶ ಬೇರೆ ಆಗಿದ್ದರೂ ಕೂಡ, ಕಾಂಗ್ರೆಸ್ 6-8 ಸ್ಥಾನವನ್ನು ಗೆದ್ದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಬಲಿ ಹಾಕಬೇಕು ಅನ್ನುವ ಮನಸ್ಥಿತಿಯ ನಾಯಕರು ಅದನ್ನ ಯತ್ನವನ್ನು ಮುಂದುವರಿಸ್ತಿದ್ರು. ಈಗ ಅವರಿಗೊಂದು ಅವಕಾಶ ಸಿಕ್ಕಿದೆ, ಸೊ ಅವ್ರನ್ನ ಬಲಿ ಹಾಕೋದಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯ ಕೂಡ ಒಳಗಡೆ ದುರ್ಬಲರಾದಂತೆ ಕಾಣ್ತಾ ಇದೆ. ಈ ಸೋಲು ಅವರಿಗೆ ಜೀರ್ಣಿಸಿಕೊಳ್ಳೋದು ಕಷ್ಟ. ನಿಮ್ಮೊಬ್ಬರು ಶಾಸಕಾಂಗ ಪಕ್ಷದ ನಾಯಕತ್ವಕ್ಕೆ ರಾಜೀನಾಮೆ ಕೊಟ್ಟ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದಾಗ ಸಿದ್ದರಾಮಯ್ಯ ಎಂದಿನ ಸಿದ್ದರಾಮಯ್ಯನಂತೆ ಇರಲಿಲ್ಲ, ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ, ತಮ್ಮ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿಬಿಟ್ಟು ಎದ್ದು ಹೊರಟ್ಬಿಟ್ರು. ಅದಾದಮೇಲೆ ಆಸ್ಪತ್ರೆಗೆ ಸೇರಿದ್ರು ಅನ್ನುವ ಒಂದು ಮಾಹಿತಿ ಕೂಡ ಇತ್ತು. ಆರೋಗ್ಯ ಕೆಟ್ಟಿರ್ಬೋದು, ಅದು ಪ್ರೆಷರ್ ಅಂತ. ಸೊ ಸಿದ್ದರಾಮಯ್ಯ ಎಲ್ಲವೂ ಬೇಡ ಅನ್ನುವ ಸ್ಥಿತಿಗೆ ಬಂದಿರಬೇಕು. ಆದರೆ ಸಿದ್ದರಾಮಯ್ಯನವರಿಗೆ ಎಲ್ಲವೂ ಬೇಡ ಅಂದರು ಕಾಂಗ್ರೆಸ್ ಸಿದ್ದರಾಮಯ್ಯ ಬೇಡ ಅನ್ನುವ ಸ್ಥಿತಿಯಲ್ಲಿಲ್ಲ. ಕಾಂಗ್ರೆಸ್ ಸಿದ್ದರಾಮಯ್ಯನಂತ ಇನ್ನೊಬ್ಬ ಜನಪ್ರಿಯ ನಾಯಕರು ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಜನನಾಯಕರು, ಜನಪ್ರಿಯ ನಾಯಕರು ಏನು ಬೇಕಾದ್ರೂ ಕಾಂಗ್ರೆಸ್ಗೆ it's not easy to find a new leadership. Congress ಭಾಳ ಸೀರಿಯಸ್ ಆದ ಪ್ರಾಬ್ಲಮ್ ಇದೆ. ಅವರು ಒಂದೊಮ್ಮೆ ಸಿದ್ದರಾಮಯ್ಯನವರು ಮುಂದುವರಿಸಿದ್ರೂ ಕೂಡ ಕಷ್ಟ ಅವರಿಗೆ, ಅವರ ವಿರೋಧಿಗಳು ಇನ್ನಷ್ಟು ಒಗ್ಗಟ್ಟಾಗ್ತಾರೆ. ಅದ್ರ ಜೊತೆ ಕಳೆದ 10 ವರ್ಷಗಳಿಂದ ಒಂದಲ್ಲ ಒಂದು ಅಧಿಕಾರವನ್ನು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯವರು ಕೊಟ್ಟಿದೆ. ಜೀವನ ಪೂರ್ತಿ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷವನ್ನು ಕೊಡಬೇಕಾ ಅನ್ನುವ ಪ್ರಶ್ನೆ ಬರುತ್ತೆ. ಆದ್ದರಿಂದ ಅವ್ರನ್ನ ಮುಂದುವರಿಸುವುದು ಕೂಡ ಕಷ್ಟ, ಮುಂದುವರಿಸದೇ ಇದ್ರೆ ಇನ್ನೂ ಕಷ್ಟ. ಯಾಕಂದರೆ ಇನ್ನೊಬ್ಬ ಜನನಾಯಕ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಒಳಗಡೆ ದುರ್ಬಲವಾಗಿ ದುರ್ಬಲವಾಗಿ ಅದು ಒಂದು ರೀತಿಯ ಯಾವ್ಯಾವುದೋ ರೋಗಗಳು ಬಡಿದುಕೊಂಡಿವೆ. ಏಡ್ಸು ಕಾಂಗ್ರೆಸ್ಸಿಗೆ ಇರಬೇಕು, ಏಡ್ಸ್ ಮಾತ್ರ ಅಲ್ಲ, ಕ್ಯಾನ್ಸರು ಇರಬೇಕು, ಆಸ್ತಮನೂ ಇರಬೇಕು, ಬ್ರಾಂಕೈಟಿಸು, ಎಲ್ಲ ರೋಗಗಳು ಕಾಂಗ್ರೆಸ್ಸಿಗೆ ಹಿಡಿದ್ಬಿಟ್ಟು ಆ ರೋಗಮುಕ್ತವಾದ ಒಂದು ಕಾಂಗ್ರೆಸ್ಸನ್ನು ಸೃಷ್ಟಿ ಮಾಡೋದು it's bigger challenge. ಆ ಚಾಲೆಂಜನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ Congress high command, especially Sonia Gandhi ಇದ್ದಾರೆ ಅಂತಲೂ ನನಗನ್ಸಲ್ಲ.
ಈಗ ಮೂಲ ಕಾಂಗ್ರೆಸ್ಸಿಗರ ವಿರೋಧವನ್ನು ಎದುರಿಸ್ತಾನೆ ಬಂದವರು ಸಿದ್ದರಾಮಯ್ಯ. ಈಗ CLP ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರಲ್ವಾ, ಅವರು ವಿರೋಧ ಪಕ್ಷದ ನಾಯಕನಾಗಿ ಮುಂದುವರಿಯೋದಕ್ಕೂ ತಕರಾರುಗಳು ಏಳಬಹುದು ನಾಳೆ.
ಏನೇ ಹೇಳುತ್ತೆ, ನನಗೇನದು ಇಲ್ಲ ಅಂತ ಅನಿಸಲ್ಲ. ಯಾಕೆಂದರೆ ಸಾಧಾರಣವಾಗಿ ಯಾವನ ಬಿದ್ದರೆ ಅವನ ತಲೆ ಮೇಲೆ ಒಂದು ಕಲ್ಲು ಎತ್ತಾಕೋದಕ್ಕೆ ಜನ ಕಾಯ್ತಿರ್ತಾರೆ. ಬದುಕಿನಲ್ಲೇ ಹಂಗೆ ಕಣ್ರಿ. ಬದುಕಿನಲ್ಲಿ ಯಾವತ್ತೂ ಕೂಡ ನೀವು ಯಶಸ್ಸನ್ನು ಗಳಿಸಿದಾಗ ನಿಮ್ಮನ್ನು ನೋಡುವ ರೀತಿ ಬೇರೆ, ಸೋತಾಗ ಬೇರೆ ರೀತಿ. ಈಗ ಅಮಾನವೀಯ ಕಾಂಗ್ರೆಸ್ ಸೋತಿದೆ. 15 ಏನು ಕ್ಷೇತ್ರಗಳಲ್ಲಿದ್ವು, 12 ಕ್ಷೇತ್ರಗಳು ಕಾಂಗ್ರೆಸ್ದಾಗಿತ್ತು. 12 ಕ್ಷೇತ್ರಗಳಲ್ಲಿ 2 ಕ್ಷೇತ್ರಗಳು ಗೆದ್ದರು, 10 ಕ್ಷೇತ್ರಗಳು ಕಳ್ಕೊಂಡು. It is not ಸಣ್ಣ ಡಿಫೀಟ್ ಅಲ್ಲ ಇದು. 10 ಕ್ಷೇತ್ರಗಳನ್ನು ನೀವು ಕಳೆದುಕೊಂಡಿದ್ದೀರಿ. ನೀವು ಒಂದು ಎಕ್ಸ್ಟ್ರಾ ಸೀಟ್ ಗೆಲ್ಲೋದು ಹಾಳ ಹೋಗಲಿ, ಇರೋದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ನಿಮ್ಗೆ ಸಾಧ್ಯ ಆಗಿಲ್ಲ. ಸೊ ಕಾಂಗ್ರೆಸ್ ಇನ್ನಷ್ಟು ದುರ್ಬಲಗೊಳ್ಳುವುದು ಕಾಣ್ತಾ ಇದೆ. ಸೊ ಅದರಲ್ಲಿ ನೀವು ಆಂತರಿಕವಾಗಿ ಈ ನಾಯಕತ್ವದ ದೌರ್ಬಲ್ಯ ಇದೆ. ನೀವು BJP ಹಾಗಿಲ್ಲ. ನಾನು ಒಂದೆರಡು ಸಂದರ್ಭದಲ್ಲಿ ಹೇಳಿದೆ, ಈ ಚುನಾವಣೆ ಪ್ರಕಟವಾದ ಮೇಲೆ ಗೆಲ್ಲಲೇಬೇಕು ಅನ್ನುವ ಕಾರಣಕ್ಕಾಗಿ BJPಯ ಒಳಗಿರುವ ಆಂತರಿಕವಾದ ಭಿನ್ನಮತ ಏನಿದೆ ಅದನ್ನು ಶಮನಪಡಿಸುವಲ್ಲಿ ಯಡಿಯೂರಪ್ಪ ಆ್ಯಂಡ್ ಟೀಮ್ ಯಶಸ್ವಿ ಆದರು. ಆದರೆ ಕಾಂಗ್ರೆಸ್ ನಾಯಕರಾದಂಥ ಸಿದ್ದರಾಮಯ್ಯ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ನೀವು ಯಾರೋ ನಾಯಕರು, whatever it may be, Moily ಇರ್ಬೋದು, ಇನ್ನೊಬ್ಬನಿರ್ಬೋದು, ಬೇಸರ ಹರಿಪ್ರಸಾದ್ ಇರ್ಬೋದು, ಮುನಿಯಪ್ಪ, ಅವ್ರು ಕರೆದುಕೊಂಡು ಮಾತಾಡೋದಕ್ಕೆ ನಿಮ್ಗೆ ಗಂಟೆ ಏನೋ ಹೋಗುತ್ತೆ. That is a politics, it's not a personal relation. ನೀವು ಕರೆದು ಅವ್ರನ್ನ ಸಮಾಧಾನ, ನಾಯಕನಾದವನು ಒಂದು ಅವಿಭಕ್ತ ಕುಟುಂಬದ ಯಜಮಾನ ಅಂತಿರಬೇಕು, ಎಲ್ಲರನ್ನೂ ಕರೆದು ಮಾತಾಡಬೇಕು. ನೀವು ಲೀಡರು, ನೀವು ಅವ್ರು ನೆಗ್ಲೆಕ್ಟ್ ಮಾಡಿಬಿಟ್ಟು ಪ್ರಚಾರಕ್ಕೂ ಬರ್ತಿಲ್ಲ, ಅವರು ಏನೂ ಮಾಡ್ತಿಲ್ಲ, ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡ್ತಾರೆ, ರಾತ್ರಿ ಗುಂಡು ಹಾಕೊಂಡು ಮಾತಾಡ್ತಾರೆ, ಬೈತಾರೆ, ಕಾಲೆಳಿತಾರೆ. ನೀವು ಕರೆದೆ ನೀವು ಒಂದು ಸಪ್ರೇಟ್ ಆಗಿಬಿಟ್ರಿ. ಅಂದರೆ ಕಾಂಗ್ರೆಸ್ನ ಮೂಲ ನಿವಾಸಿಗಳು ಮತ್ತು ವಲಸೆಕೋರರು ಅನ್ನುವ ಒಂದು ಈ ಭಿನ್ನಮತ ಒಡಕಿತ್ತಲ್ಲ, ಅದನ್ನು ಪ್ಯಾಚಪ್ ಮಾಡಬೇಕಾದ ಹೊಣೆಗಾರಿಕೆ ಸಿದ್ದರಾಮಯ್ಯನ ಮೇಲಿತ್ತು. ಸಿದ್ದರಾಮಯ್ಯ ಒಂದು ಮಾಡಲೇ ಇಲ್ಲ. ಸಿದ್ದರಾಮಯ್ಯನವರು ತಮ್ಮ ಸುತ್ತಮುತ್ತ ತಮಗೆ ಬೇಕಾದ 4-6 ಜನ, ಜಾರ್ಜ್ ಅಂತವ್ರನ್ನ ಇನ್ನೊಂದು 10 ಜನ ಇಟ್ಕೊಟ್ರು, ಇನ್ನೊಬ್ಬರು ಒಳಗೆ ಬಿಟ್ಟಿಲ್ಲ ಅವರು. ಇದೆಲ್ಲ ಸಿದ್ದರಾಮಯ್ಯನವ್ರ ತಪ್ಪು ಕೂಡ ಇದೆ. ಸಿದ್ದರಾಮಯ್ಯ, ಅದಕ್ಕೆ ನಾನು ಸಿದ್ದರಾಮಯ್ಯನವರ ಮೇಲೆ ಎಲ್ಲ ಗೌರವ ಇಟ್ಕೊಂಡು ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಅವರು ರಾಜನೀತಿಜ್ಞ ಆಗಬೇಕು, ಸ್ಟೇಟ್ಸ್ಮೆನ್ ಆಗಬೇಕು. ಹಳೆ ಕಾಲದ ರಾಜಕಾರಣ ನನಗೆ ಜಾತಿ ಬೆಂಬಲ ಇದೆ, ನಡೆದೋಗ್ಬಿಡುತ್ತೆ. ನೋ, ದೇಶ ಬದಲಾಗಿದೆ, ವೋಟ್ ಹಾಕೋರು ಬದಲಾಗಿದ್ದಾರೆ. ಇಂಡಿಯಾದಲ್ಲಿ ಅತಿ ಹೆಚ್ಚು ಯುವ ಮತದಾರರಿದ್ದಾರೆ. ಯುವ ಮನಸ್ಸುಗಳು ಆಲೋಚನೆ ಮಾಡುವ ರೀತಿ ಬೇರೆ, ಆ ಬಗೆ ಬೇರೆ. You will have to communicate with them. ನೀವು ಅವರ ಜೊತೆ ಒಂದು ಸಂವಹನವನ್ನು ನಡೆಸಬೇಕು, ಅವರನ್ನು ವಿಶ್ವಾಸಕ್ಕೆ ತಗೋಬೇಕು. 40 ವರ್ಷದಿಂದ ನಾನು ಹಿಂಗೆ ರಾಜಕೀಯ ಮಾಡ್ತೀನಿ, ಹಾಗೆ ನಡೆಯುತ್ತೆ ಕಂಡ್ರಿ, ನಡೆಯಲ್ಲ. ಅದು ಸಿದ್ದರಾಮಯ್ಯವ್ರಿಗೆ ಅರ್ಥ ಆಗಬೇಕು. ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡೇ ಮಾತನ್ನು ಹೇಳೋದು.
ಕಾಂಗ್ರೆಸ್ಸನ್ನ ರಾಜ್ಯದಲ್ಲಿ ಮುನ್ನಡೆಸಬಲ್ಲ ಮತ್ತೊಬ್ಬ ನಾಯಕನಾಗಿ ನಮಗೆ ಕಾಣಿಸುವುದು ಡಿ.ಕೆ. ಶಿವಕುಮಾರ್. ಆದರೆ ಇಡೀ ಪ್ರಕರಣದ ನಂತರ ಅವರು ಈ ಬೈ ಎಲೆಕ್ಷನ್ ಪ್ರಚಾರದಲ್ಲಾಗಲಿ ಹೆಚ್ಚು ಸಕ್ರಿಯವಾಗಿ ತೋರಿಸ್ಕೊಳ್ಳೋಕ್ಕಾಗಲಿಲ್ಲ, ಬೇರೆ ಬೇರೆ ಕಾರಣಗಳಿರ್ಬೋದು. ಈಗಿನ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಅವರಿಗೆ ತಕ್ಷಣ ಜವಾಬ್ದಾರಿಯನ್ನು ಕೊಡಬಹುದು ಅಂತ ಅನ್ಸುತ್ತಾ?
ನಾನು ಕಾಂಗ್ರೆಸ್ ಹೈಕಮಾಂಡ್ ಹೀಗೆ ಮಾಡುತ್ತೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅವರು ಆ ಏನು ನೆಹರು ಕುಟುಂಬನೋ ಸೋನಿಯಾ ಕುಟುಂಬ ಹ್ಯಾಂಗೆ ಬೇಕಾದರೂ ಯೋಚನೆ, ಅದಕ್ಕೆ ಲಾಜಿಕ್ ಇರಲ್ಲ. ಸೊ ಅವ್ರದ್ದು ಇನ್ನೂ ಕೂಡ ಒಂದು ಪಾಳೆಗಾರಿಕೆಯ ಮನಸ್ಥಿತಿ ಕಾಂಗ್ರೆಸ್ ನಾಯಕತ್ವಕ್ಕೆ ಏನಿದೆ, ಅಲ್ಲಿ ಡೆಮೊಕ್ರಾಟಿಕ್ ವ್ಯಾಲ್ಯೂಸ್ ಇಲ್ಲ. ಈಗ ಸೋನಿಯಾ ಗಾಂಧಿ ತೀರ್ಮಾನ ತಗೋತಾರೆ ಅಂತಂದರೆ ಅಹಮದ್ ಪಟೇಲ್ ಅವರಿಗೆ ಸಂತೋಷ ಆಗಬೇಕು, he will have to take. So ಅದರಿಂದ ಅವ್ರ ತೀರ್ಮಾನ ಅಂತ ಹೀಗೆ ಹೇಳಾರೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಹೆಚ್ಚಿನ ಅಲ್ಟರ್ನೇಟಿವ್ಸ್ಗಳಿಲ್ಲ ಸಿದ್ದರಾಮಯ್ಯನವ್ರು ಬಿಟ್ಟರೆ. ಸೊ DK ಎಲ್ಲರೂ ಒಪ್ಪಿಕೊಳ್ಳುವ ನಾಯಕರಲ್ಲ. ಅವರ ಇಡೀ ವ್ಯಕ್ತಿತ್ವದಲ್ಲಿ DKಯ ಡ್ಯಾರ್ ಆ್ಯಂಡ್ ಡ್ಯಾಶು, ಸಂಘಟನಾ ಚಾತುರ್ಯ ಎಲ್ಲ ಇದೆ, ಅಷ್ಟು ವಿರೋಧಿಗಳು ಇದ್ದಾರೆ ಅವರಿಗೆ. ಅದು ಒಂದು. ಅದ್ರ ಜೊತೆಗೆ BJP ಕಾಯ್ತಾ ಇದೆ. ಅವ್ರು ನೀವು KPCC ಅಧ್ಯಕ್ಷರು ಮಾಡಿದರೆ ಈಗಾಗಲೇ BJP ಯಾವ್ಯಾವ ಅಸ್ತ್ರಗಳನ್ನ ಬಳಸಿದೆಯೋ, ED, income tax ಇತ್ಯಾದಿ ಇತ್ಯಾದಿ, ಅದನ್ನು ಇನ್ನಷ್ಟು ತೀವ್ರವಾಗಿ ಬಳಸುತ್ತೆ. ಕಾಂಗ್ರೆಸ್ ಇನ್ನೊಬ್ಬ KPCC ಅಧ್ಯಕ್ಷರನ್ನ ಎತ್ತಾಕೊಂಡು ಹೋದೆ ಅಂತ ಸಂತೋಷ ಪಡುವ ಮನಸ್ಥಿತಿ, ಕ್ರುಯಾಲಿಟಿ BJP ನಾಯಕತ್ವವಿದೆ. ಯಾಕಂದರೆ ನೀವು ಯಾವುದೇ ದೃಷ್ಟಿಯಿಂದನೂ ಅಮಿತ್ ಶಾ ಅವರನ್ನು ಯೋಗ್ಯ ಅಂತ ನಾವು ಹೇಳೋಕ್ಕಾಗಲ್ಲ. ಅಯೋಗ್ಯ ಅಂದರೆ ಅಸಂಸದೀಯ ಮಾತಾಗ್ಬೋದು, ಬಟ್ ಅವರ ಯೋಗ್ಯ ಅಂತ ಹೇಳೋದು ಕಷ್ಟ. ಅವರ ಒಳಗಡೆ ಒಂದು ಕ್ರುಯಾಲಿಟಿ, ಕ್ರೌರ್ಯ ಇದೆ, ಅವ್ರ ನಡವಳಿಕೆಯಲ್ಲಿ ಕ್ರೌರ್ಯ ಇದೆ, ತೀರ್ಮಾನದಲ್ಲಿ ಕ್ರೌರ್ಯ ಇದೆ. ಅದರಿಂದ ಯಾವುದೋ ಲಾಜಿಕ್ ಇಲ್ಲ. ಅವ್ರು ಹೀಗೆ ಮಾಡ್ತಾರೆ ಅಂತ ಅವ್ರು ತಮ್ಮ ಅಸ್ತ್ರವನ್ನು ಹ್ಯಾಂಗೆ ಬೇಕಾದ್ರೂ ಬಳಸಬಲ್ಲರು. ಅಂದರೆ ಯುದ್ಧದಲ್ಲಿ ಕೆಲವು ನೀತಿಗಳು, ಯುದ್ಧ ನೀತಿ ಅಂತಿರುತ್ತೆ ಅಲ್ವಾ. ಮಹಾಭಾರತದಲ್ಲಿ ಏನೋ ಕೌರವ ಮತ್ತು ಭೀಮನ ನಡುವೆ ಯುದ್ಧ ಆವಾಗ ಸೊಂಟದ ಕೆಳಗೆ ಹೊಡಿಬಾರ್ದು ಅಂತ ನೀತಿ ಇತ್ತು. ಕೃಷ್ಣ ಬಡಿ ಅಂದ, ಬೋಡದ್ನಂತೆ ಬಡ್ಕೊಂಡು ಹೋಗಲಿ. ಬಟ್ ಇಲ್ಲೂ ಕೂಡ ಇವತ್ತಿನ ರಾಜಕಾರಣದಲ್ಲೂ ಒಂದು ನೀತಿ ಅನ್ನೋದಿದೆ. ಬಟ್ ಇಂಥ ಎಲ್ಲ ರಾಜಕಾರಣದ ನೀತಿಯ ಪರಿಧಿಯನ್ನು ಉಲ್ಲಂಘಿಸಿ ಅಮಿತ್ ಶಾ ಬಿಹೇವ್ ಮಾಡಬಲ್ಲರು. ಆದ್ದರಿಂದ is two dangerous. ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅಂದರೆ ಅವರಿಗೆ ವಿರೋಧಿಗಳು ಇರಕೂಡ್ದು ಅನ್ನೋದು, ಅವರ ವಿರೋಧಿಗಳನ್ನು ಬೇರೆ ಬೇರೆ ರೀತಿ ನಾಶಪಡಿಸ್ತಾ ಹೋಗೋದು. ಸೊ DK ನೇತೃತ್ವದಲ್ಲಿ ಕಾಂಗ್ರೆಸ್ ಮತ್ತೆ ಕರ್ನಾಟಕದಲ್ಲಿ ಪ್ರಬಲ ಆಗ್ಬೋದು ಅಂದರೆ ಅದನ್ನು ಕಟ್ ಮಾಡುವ ದಾರಿಗಳನ್ನು ಅವ್ರು ಹುಡುಕ್ತಾರೆ. ಆದ್ದರಿಂದ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಅಂಥ ಸುಲಭವಾದ ಮಾರ್ಗ ಇದೆ ಅಂತ ನನಗನ್ಸಲ್ಲ. ನೀವು DK ಬಿಟ್ಟರೆ ಆ ಮುನಿಯಪ್ಪ ಲೀಡರೇ ಅಲ್ಲ. ಅವನು ಯಾವುದಾದ್ರು ಕಾರಣಕ್ಕೆ ಮಂತ್ರಿ ಆಗಿದ್ದರು, ಇನ್ನೊಂದಾಗಿದ್ದರು, ಅವರಿಗೆ ರಾಜ್ಯ ನಾಯಕತ್ವದ ವಹಿಸಿಕೊಳ್ಳೋ ಶಕ್ತಿ ಕೂಡ ಇಲ್ಲ, ಆ ಪ್ರತಿಭೆ ಕೂಡ ಇಲ್ಲ. ಅವರು ಆ ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೇಳ್ಕೊಂಡಿರ್ಬಾರ್ದು, ಅವ್ರಿಗೆ ಪ್ರಯೋಜನ ಇಲ್ಲ. ಇನ್ನು HK Patil ಹೆಸರು ಬರ್ತಾ ಇದೆ. HK ಪಾಟೀಲ್ದು ಒಂದು ಸಮಸ್ಯೆ ಅಂದರೆ ಅವರು ಸಾಮಾನ್ಯ ಜನರ ಜೊತೆ ಸಂವಹನ ನಡೆಸೋದು ಕಷ್ಟ. ಒಂದು ಸಂಪನ್ಮೂಲದ ಕೊರತೆ ಇದೆ ಅವರಿಗೆ. ಎರಡನೇದು ಅವರು ಹೇಗೆ ಅಂದರೆ ಒಂದು ಸೊಫಿಸ್ಟಿಕೇಟೆಡ್ ಆಗಿರಬಲ್ಲರು. ಬಟ್ ಇವತ್ತು ಅಂಥ ಸೊಫಿಸ್ಟಿಕೇಶನ್ ನಡೆಯಲ್ಲ, ಕಾಂಗ್ರೆಸ್ಸಿಗೆ ಅದು ಬೇಕಾಗಿಲ್ಲ. ಮತ್ತು ಆಗ ಅವರು ಒಂಥರ ಡಿಫ್ರೆಂಟ್ ವ್ಯಕ್ತಿತ್ವ ಹೊಂದರು. ಕಾಂಗ್ರೆಸ್ನೊಳಗಡೆ HK ಪಾಟೀಲ್ರು ವಿರೋಧಿಗಳಿದ್ದಾರೆ.
ಅವರು ಒಳಗಡೆ ಅವ್ರನ್ನ ಲಿಂಗಾಯತರು ಅಂತಾರೆ ಕನ್ಸಿಡರ್ ಮಾಡಲ್ಲ. ಕಮ್ಯುನಿಟಿ ಬೆಂಬಲ ಕೂಡ is a Reddy Lingayat, there is a difference between two. So ಗದಗದ ಏರಿಯಾದ ರೆಡ್ಡಿ ಲಿಂಗಾಯತ ಆದ್ದರಿಂದ ಇಡೀ ಲಿಂಗಾಯತ ಸಮುದಾಯವೂ ಅವ್ರನ್ನ ತಮ್ಮ ನಾಯಕತ್ವ ಅಂತ ಒಪ್ಕೊಳ್ಳಲ್ಲ, ಅವ್ರಿಗೆ ಪ್ರಾಬ್ಲಮ್ ಇದೆ. ಇನ್ನು ಖರ್ಗೆ ವಯಸ್ಸಾಗಿದೆ, ಪಾಪ ರಾಷ್ಟ್ರ ರಾಜಕಾರಣದಲ್ಲಿದ್ದಾರೆ. ಸೊ ಅವರು ಬಂದು ಇಲ್ಲೇನೋ ನಾಯಕತ್ವ ವಯಸ್ಸು ಏನೋ ಮಾಡ್ತಾರಂತನೋ ಅನ್ಸಲ್ಲ. ಆದ್ದರಿಂದ ಕಾಂಗ್ರೆಸ್ ಆಂತರಿಕವಾಗಿ ನಾಯಕತ್ವದ ಹುಡುಕಾಟ ನಡೆಸಬೇಕಾದ ಅನಿವಾರ್ಯ ಸ್ಥಿತಿಗೆ ಬಂದು ತಲುಪಿದೆ. ಕಾಂಗ್ರೆಸ್ಸಿಗೆ ಯಾವತ್ತೂ ಆಗಿರಲಿಲ್ಲ. ಕಾಂಗ್ರೆಸ್ ಒಬ್ಬ ಅಂದ್ರೆ ಒಬ್ಬ ಕಂಟ್ರಿ ಅಂತಿದ್ದರು, ಬಿಟ್ಟು ಆ ಸ್ಥಿತಿ ಇಲ್ಲ. ಒಂದು ರಾಜಕೀಯ ಪಕ್ಷ ಅವನತಿಯ ಸ್ಥಿತಿಗೆ ಹೋದಾಗ ಇದೆಲ್ಲ ಸಂಭವಿಸ್ತಾ ಹೋಗುತ್ತೆ. ಸೊ ಕಾಂಗ್ರೆಸ್ ಆ ಸ್ಥಿತಿಲಿದೆ ಅಂತ ಅನ್ಸುತ್ತೆ.
ಕಾಂಗ್ರೆಸ್ ಒಳಗೆ ಮೂಲ ನಿವಾಸಿಗಳು ಮತ್ತು ವಲಸಿಗರ ಮಧ್ಯದ ಸಂಘರ್ಷ ಮಾತ್ರ ಅಲ್ಲ, ಮೂಲ ನಿವಾಸಿಗಳ ಒಳಗೇನೆ ಕಚ್ಚಾಟ ಇದೆ. ಅದು ಕೂಡ ಕಾಂಗ್ರೆಸ್ನ ಮತ್ತೊಂದು ದೊಡ್ಡ ಸಮಸ್ಯೆ ಅಲ್ವಾ?
ಕಾಂಗ್ರೆಸ್ಸು ಬಹಳ ಮುಖ್ಯವಾಗಿ ಅದರ ಸಮಸ್ಯೆ ಪ್ರಾರಂಭ ಆಗಿದ್ದು ಅದು ಕೇವಲ ಒಂದು ಕುಟುಂಬದ ನಿಯಂತ್ರಣದಲ್ಲಿದ್ದಿದ್ದು. ಕಾಂಗ್ರೆಸ್ಸಿಗರು ಏನಂದ್ಕೊಂಡಿದ್ರು ಅಂದರೆ ತಮ್ಮನ್ನು ಒಗ್ಗೂಡಿಸುವುದು ನೆಹರು ಕುಟುಂಬ ಮಾತ್ರ ಅಂತ ಅವ್ರ ನಂಬಿಕೆ ಆಗಿತ್ತು. ಒಳಗಡೆಯ ಭಿನ್ನಾಭಿಪ್ರಾಯಗಳನ್ನೆಲ್ಲ ಬಗೆಹರಿಸುವ ಶಕ್ತಿ ನೆಹರು ಕುಟುಂಬಕ್ಕಿದೆ ಅಂತ ಕಾಂಗ್ರೆಸ್ಸಿಗರು ನಂಬಿದ್ರು. ಆ ಇತಿಹಾಸ ಕೂಡ ಇದೆ. ಇನ್ the sense ಎಂತೆಂಥ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಬಂದರೂ ಕೂಡ ಆ ಕುಟುಂಬದವರು ನಿರ್ವಹಣೆ ಮಾಡ್ತಾ ಬರ್ತಾಯಿದ್ರು. ಆಗ ಅವರು ಪ್ರಬಲರಾಗಿದ್ದರು. ನೀವು ಕಾಂಗ್ರೆಸ್ ಸೋನಿಯಾ ಗಾಂಧಿ ಮನೆಯ ಒಬ್ಬ ಅಟೆಂಡರ್ ಕೂಡ ಪವರ್ಫುಲ್ ಆಗಿದ್ದ. ಸೊ ಬಹುತೇಕ ನೆಹರು ಕಾಲದಿಂದನೇ, ನೆಹರು ಕಾಲದಲ್ಲಿ ಹನುಮಂತಯ್ಯನವರು ಒಂದು ಸಲ ನೆಹರು ನೋಡೋಕೆ ಹೋದಾಗ ಅವರು ಕುತ್ಕಂತ ಕೂಡ ನೆಹರು ಹೇಳಿರಲಿಲ್ಲ. ಅದೊಂದು ಭಾಳ ಅದ್ಭುತವಾದ ಕಥೆ ಇದೆ. ಅದಕ್ಕೆ ಇವರು ಉತ್ತರ ಕೊಟ್ಟಿದ್ದು ಅಷ್ಟೇ ಐತಿಹಾಸಿಕವಾದ್ದು. ಸೊ ಆ ರೀತಿ ಜಿ ಹುಜೂರ್ ರಾಜಕಾರಣವನ್ನು ಕಾಂಗ್ರೆಸ್ ಪಕ್ಷ ತನ್ನ ಇಡೀ ವ್ಯವಸ್ಥೆಯ ಭಾಗವನ್ನಾಗಿ ಮಾಡ್ಕೊಬಂದಿದ್ದು. ಅದು ನೀವು ಶಕ್ತಿ ಇದ್ದಾಗ ನಡೆಯುತ್ತೆ. ಈಗ ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿಗೋ ರಾಹುಲ್ ಗಾಂಧಿಗೋ ವಿರೋಧವಾಗಿ ಮಾತನಾಡುವ ಶಕ್ತಿ ಇಲ್ಲದಿದ್ದರೂ ಕೂಡ ಅವರು ತಮ್ಮ ಹಂತದಲ್ಲಿ ಏನು ಬೇಕೋ ಮಾಡಬಲ್ಲರು. ಆದ್ದರಿಂದ ಹೀಗೆ ಅಂತೇಳಿ ಅವ್ರು ಹೇರುವ ಸ್ಥಿತಿ ಎಷ್ಟರ ಮಟ್ಟಿಗೆ ಇದೆಯೋ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯ ಹೇಗೆ ಅಂದರೆ ಅವರು ತಮ್ಮ ರಾಜಕೀಯ ಭವಿಷ್ಯದಕ್ಕಿಂತ ಸ್ವಾಭಿಮಾನವನ್ನು ಅವರು ಬಹಳ ಗಂಭೀರವಾಗಿ ಪರಿಗಣಿಸುವ ವ್ಯಕ್ತಿ. ನಾನು ಭಾಳ ಹತ್ತಿರದಿಂದ ನೋಡಿ ಹೇಳಬಲ್ಲೆ. ಸೊ ಅವರು JDSನಿಂದ ಬರುವ ಸಂದರ್ಭದಲ್ಲೂ ಸ್ವಾಭಿಮಾನವೇ ಅವರು ಮುಖ್ಯ ಆಗಿತ್ತು. ಈಗ ಅವರಿಗೆ ಸ್ವಾಭಿಮಾನ ಏನು ಹೋದರೆ, ಸ್ವಾಭಿಮಾನದ ವಿರುದ್ಧ ಕಾಂಗ್ರೆಸ್ ನೇತೃತ್ವ ಕೆಲಸ ಮಾಡಿದರೆ ಅವರು ಬೇರೆ ದಾರಿಯನ್ನು ನೋಡಬಲ್ಲರು. ಯಾಕೆಂದರೆ ಅವರು ಅಹಿಂದ ಮಾಡುವ ಸಂದರ್ಭದಲ್ಲಿ ನಾನು 2-3 ಸಲ ಹೇಳಿದೆ, ಅವರು ಅದನ್ನ ರಾಜಕೀಯ ಪಕ್ಷವಾಗಿ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ನನಗೆ ಸಂಪನ್ಮೂಲದ ಕೊರತೆ ಇದೆಯಪ್ಪ ಅಂತ ನನ್ನ ಹತ್ರನೇ ಹೇಳಿದರು. ಬಟ್ ಈಗ ಆ ಸ್ಥಿತಿ ಇಲ್ಲ. ಮುಖ್ಯಮಂತ್ರಿ ಆಗಿದ್ದಾರೆ, ಫೈನಾನ್ಸ್ ಮಾಡುವ ಜನಸಮುದಾಯ ಅವ್ರ ಹತ್ರ ಇದ್ದಾರೆ, ಬೇರೆ ದಾರಿ ನೋಡ್ಬೋದು. ಅವರೇನು ಕಾಂಗ್ರೆಸ್ ಮಹಾನ್ ಪ್ರೀತಿಯನ್ನು ಇಟ್ಕೊಂಡು ನಾಯಕ ಅಂತ ನಾನು ನಂಬಿಲ್ಲ. ಅವರ ರಾಜಕೀಯ ಬದುಕಿನಲ್ಲಿ ಕಾಂಗ್ರೆಸ್ ವಿರೋಧವೇ ಅವರ ವ್ಯಕ್ತಿತ್ವದ ಭಾಗ ಆಗಿತ್ತು. ಆದರೆ ಅವರಿಗೆ BJP ಅವರ ವಿರೋಧ ಆದ್ದರಿಂದ ಸೈದ್ಧಾಂತಿಕವಾಗಿ ಅವರು BJP ಕಡೆ ಹೋಗೋಕ್ಕಾಗಲ್ಲ. ಆದ್ದರಿಂದ ಇನ್ನೊಂದು ದಾರಿಯನ್ನು ಹುಡುಕ್ಬೋದು ಅವರು. ಸೊ ಅವ್ರು ಇನ್ನೊಂದು ದಾರಿಯನ್ನು ಹುಡುಕಿದ್ರೆ ಕಾಂಗ್ರೆಸ್ ಇನ್ನಷ್ಟು ದುರ್ಬಲವಾಗುತ್ತೆ. So BJP will be more powerful.
ಕಾಂಗ್ರೆಸ್ ಎದುರಿಗೆ ಈಗ ಇರುವ ಆ ಸಾಧ್ಯತೆಗಳು ಅಥವಾ ಆಯ್ಕೆಗಳು ಏನು ಅಂತ ಅನ್ಸುತ್ತೆ?
ನನಗೆ ಅನಿಸುವಾಗ ಕಾಂಗ್ರೆಸ್ ಮರುಹುಟ್ಟು ಪಡಿಬೇಕಾಗಿದೆ. ಆ ಮರುಹುಟ್ಟು ಹೊಸ ಚೈತನ್ಯಶೀಲ ನಾಯಕತ್ವದಿಂದ ಬರುವಂಥದ್ದು. ಅಂಥ ನಾಯಕತ್ವವನ್ನು ಹುಡುಕಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಸಿದ್ದರಾಮಯ್ಯ ಹೋಗ್ತಾ ಇರುವವ್ರನ್ನ ನಿಲ್ಲಿ ಅನ್ನೋದಾಗಲಿ ಕಾಲಿಡಿಯೋದಾಗಲಿ ಕೊಡೋದು ನಾನು ನಂಬಿಲ್ಲ. ನಾನು ಭಾಳ ಸಂದರ್ಭದಲ್ಲಿ ನಂಬಿರುವ ಹಾಗೆ ಅವರವರು ತಮ್ಮ ಪಾತ್ರವನ್ನು ಮುಗಿಸಿದ ಮೇಲೆ ನೇಪಥ್ಯಕ್ಕೆ ಸರಿಬೇಕು. ಜೀವನ ಪೂರ್ತಿ ನಾನು ನಾಯಕನಾಗಿರ್ತೀನಿ, ನಾನು ಕೊನೆಯ ಉಸಿರುವರೆಗೆ ನಾನು, no, I don't believe in that. ಹೊಸ ನಾಯಕತ್ವ, ಹೊಸ ಯುವಕರು ಏನಿದ್ದಾರೆ ಪಡೆ ಆ ಮೂಲಕ ಕಟ್ಟೋಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಭಾರತೀಯ ಜನತಾ ಪಕ್ಷ ಏನಿದೆ, BJPಯನ್ನು ವಿರೋಧಿಸುವ ಶಕ್ತಿ ಕಾಂಗ್ರೆಸ್ಗೆ ಇಲ್ದಿದ್ದರೂ BJP ತನ್ನ ತಪ್ಪಿನಿಂದಾಗಿಯೇ ತನ್ನ ಪಾಪ್ಯುಲಾರಿಟಿಯನ್ನು ಕಳ್ಕೊತಾ ಇದೆ, ಜನಪ್ರಿಯತೆಯನ್ನು ಕಳ್ಕೊತಾ ಇದೆ. ಅಂದರೆ BJPಯ ಮುಖವಾಡ ಕಳೀತಾ ಇದೆ. ಈವನ್ ಇನ್ಕ್ಲೂಡಿಂಗ್ ನರೇಂದ್ರ ಮೋದಿ. ಈಗ 4 ವರ್ಷಗಳ ಹಿಂದೆ ಅವರ ಪಾಪ್ಯುಲಾರಿಟಿ ಗ್ರಾಫ್ ಎಷ್ಟು ಎತ್ತರದಲ್ಲಿತ್ತು ಅಷ್ಟಿಲ್ಲ. ಅದ್ರ ಜೊತೆಗೆ ಈಗ ನೀವು ಮೋದಿಗಿಂತ ಹೆಚ್ಚು ಮಾತನಾಡುವವರು, ಕೆಲಸ ಮಾಡೋರು ಅಮಿತ್ ಶಾ ಅನಿಸುತ್ತೆ. ಅವರು ಸಂಪೂರ್ಣವಾಗಿ ಆ ಪಕ್ಷವನ್ನು ನಾಶಪಡಿಸುವ ಶಕ್ತಿ ಇದೆ ಅವರಿಗೆ. He can do it. ಯಾಕಂದರೆ ಯಾವುದೇ ಪ್ರಿನ್ಸಿಪಲ್ ಇಲ್ಲದ, ಏನೂ ಇಲ್ಲದ ವ್ಯಕ್ತಿ ಅವರು. ಯಾವುದೂ ಪ್ರಿನ್ಸಿಪಲ್ ಇಲ್ಲ ಅವರಿಗೆ. ಹಿಂದುತ್ವ, ಉಗ್ರ ಹಿಂದುತ್ವ ಈ ರೀತಿ ಮಾತನಾಡೋ ವ್ಯಕ್ತಿ. ಆದ್ದರಿಂದ ಅವರೇ ನಾಶಪಡಿಸಬಲ್ಲರು. ಆದ್ದರಿಂದ ಭಾರತೀಯ ಜನಸಮುದಾಯ ಹೇಗಿದೆ ಅಂದರೆ ಮೂಲಭೂತವಾಗಿ ಇಂಡಿಯನ್ಸ್ are secular. ಅವರು ಒಂದು ಹಂತದವರೆಗೆ ಹಿಂದುತ್ವದ ಪ್ರಯೋಗವನ್ನು ಒಪ್ಪಬಲ್ಲರೆ ಹೊರತು ಒಂದು ಗಡಿಯನ್ನು, ಒಂದು ಮಿತಿಯನ್ನು ದಾಟಿದ ಮೇಲೆ ಭಾರತೀಯ ಮತದಾರರು ಅದನ್ನು ತಿರಸ್ಕರಿಸ್ತಾ ಹೋಗ್ತಾರೆ. ಸೊ ಆ ತಿರಸ್ಕರಿಸುವ ಕಾಲ ಬಂದಾಗ ಇವರು ಎಲ್ಟರ್ನೇಟಿವ್ ಆಗಾರು ಇರಬೇಕು. ಬಟ್ ಈಗಿನ ಸ್ಥಿತಿಯಲ್ಲಿ ಕಾಂಗ್ರೆಸ್ ನನಗೆ ಅವರು ಒಂದು ಎಲ್ಟರ್ನೇಟಿವ್ ಪರ್ಯಾಯವಾಗಿ ಕೂಡ ಇಲ್ಲ. ಆದ್ದರಿಂದ ಕೆಳ ಹಂತದಿಂದ ಕಾಂಗ್ರೆಸ್ ಮತ್ತೆ ಜೀವ ಪಡಿಬೇಕಾಗಿದೆ, ಶಕ್ತಿ ತುಂಬಬೇಕಾಗಿದೆ, ಹೊಸ ನಾಯಕತ್ವ ಬರಬೇಕಾಗಿದೆ, ಹೊಸ ಆಲೋಚನೆಗಳು ಬರಬೇಕಾಗಿದೆ, ಹೊಸ ರಾಜಕೀಯ ಸಿದ್ಧಾಂತದ ಅಡಿಯಲ್ಲಿ ಕಾಂಗ್ರೆಸ್ ಬೆಳಿಬೇಕಾಗಿದೆ. ಸಿದ್ಧಾಂತವನ್ನು ಬಿಟ್ಟು ಆಯಾ ಕಾಲಕ್ಕೆ ತಕ್ಕಂಥ ರಾಜಕೀಯ ಮಾಡ್ತಾರೆ ಅಂತಾದರೆ ಕಾಂಗ್ರೆಸ್ನನ್ನು ಕೂಡ ಜನ ಈಗಾಗಲೇ ಕಸ್ತಬುಟ್ಟಿಗೆ ಹಾಕಿದ್ದಾರೆ, ಅಲ್ಲಿಂದ ಮೇಲ್ ಬರೋಕ್ಕೆ ಕೊಡಲ್ಲ.
ಕಾಂಗ್ರೆಸ್ಸಿನ ಇವತ್ತಿನ ಅವಸ್ಥೆಯನ್ನು ನೋಡಿಕೊಳ್ಳುವಾಗ ಅನೇಕ ಸಂದರ್ಭಗಳಲ್ಲಿ ಸಣ್ಣ ಸಣ್ಣ ಕ್ಷುಲ್ಲಕ ಅನಿಸುವಂಥ ಸಂಗತಿಗಳು, ಸಮಸ್ಯೆಗಳೇ ಕಾಂಗ್ರೆಸ್ಸಿಗೆ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸಿದವು. ಅವನ್ನ ಬೇರು ಮಟ್ಟದಲ್ಲೇ ಸರಿಪಡಿಸುವುದಕ್ಕೆ ಒಂದು ಡಿಪ್ಲೊಮೆಟಿಕ್ ಆದ ಒಂದು ನಡೆಯನ್ನು ಕಾಂಗ್ರೆಸ್ ನಾಯಕರು ಅನುಸರಿಸುವುದಿಲ್ಲ ಅನ್ನುವ ಒಂದು ಆರೋಪ. ಅದು ಪ್ರಿಯಾಂಕಾ ಗಾಂಧಿಯವರ ಬಗ್ಗೆ ಇದೆ, ರಾಹುಲ್ ಗಾಂಧಿಯವರ ಬಗ್ಗೆ ಇದೆ. ಇಲ್ಲಿ ಬಂದರೆ ಸಿದ್ದರಾಮಯ್ಯ ಅವರ ಮೇಲೂ ಅದೇ ಕಂಪ್ಲೇಂಟು, DK Shivakumar ವಿಷಯದಲ್ಲೂ ಅದೇ ಕಂಪ್ಲೇಂಟು, ಅನರ್ಹರು ಕೂಡ ಹಾಗೆ ಕಂಪ್ಲೇಂಟ್ ಮಾಡಿಕೊಂಡು ಹೊರಟರು. ಇಂಥದ್ದನ್ನು ಹೇಗೆ ತಡೆಯೋಕೆ ಸಾಧ್ಯ ಇವರಿಗೆ?
ಒಂದು ರಾಜಕೀಯ ಪಕ್ಷ ಅನ್ನೋದಿದೆಯಲ್ಲ, ಆ ರಾಜಕೀಯ ಪಕ್ಷ ಅಂದ್ರೇನು?
ಅಲ್ಲಿ ಜನತಂತ್ರ ಹೇಗಿರಬೇಕು ಅಂತ ನಾನು ನಿಮ್ಗೆ 57ರವರೆಗೆ ಹೇಳಿದೆ. 57ರವರೆಗೆ ಕಾಂಗ್ರೆಸ್ನಲ್ಲಿ, ಈವನ್ ಗಾಂಧಿ ಕಾಲದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಬ್ಲಾಕ್ ಕಾಂಗ್ರೆಸ್ ಇವೆ, ತಾಲೂಕ್ ಕಾಂಗ್ರೆಸ್ ಇದೆ, ಹಾಗೆಯೇ ಜಿಲ್ಲಾ ಕಾಂಗ್ರೆಸ್ಗಳಿವೆ, ಪ್ರದೇಶ ಕಾಂಗ್ರೆಸ್ ಇದೆ. ಅವಕ್ಕೆಲ್ಲ ಸಂಪೂರ್ಣವಾದ ಶಕ್ತಿಯನ್ನು ಕೊಡಲಾಗಿತ್ತು. ಜನತಾಂತ್ರಿಕವಾಗಿ ಅಲ್ಲಿ ಅಧ್ಯಕ್ಷರು, ಸದಸ್ಯರು, ಇನ್ನೊಬ್ಬರು ಆಯ್ಕೆ ಆಗ್ತಾಯಿದ್ರು. 57ರ ನಂತರ ಆ ಪರಂಪರೆ ಕಾಂಗ್ರೆಸ್ನಲ್ಲಿ ನಾಶ ಆಗ್ತಾ ಬಂತು. ಸೊ ಅದು 67 ದಾಟಿದ ಮೇಲೆ ಏನು ಇಂದಿರಾ ಗಾಂಧಿ ಪವರ್ಫುಲ್ ಆದರು, ಇಂದಿರಾ ಗಾಂಧಿಯ ಒಳಗಡೆ ಒಂದು ಭಯ ಇತ್ತು, ನನ್ನ ಅಧಿಕಾರವನ್ನು ಯಾರು ಚಾಲೆಂಜ್ ಮಾಡ್ಬೋದು ಅಂತ. ಆ ಭಯದ ರಾಜಕಾರಣ ಕಾಂಗ್ರೆಸ್ನ ಒಳಗಡೆ 67, 68 ಪ್ರಾರಂಭ ಆಯಿತು. ಆ ಭಯದ ಕಾರಣಕ್ಕಾಗಿ ಅವರು ಜನತಾಂತ್ರಿಕ ಮೌಲ್ಯಗಳನ್ನು ಕೊಲ್ತಾ ಬಂದರು. ಅಂದರೆ PCCಗಾಗಲಿ, ಬ್ಲಾಕ್ ಕಾಂಗ್ರೆಸ್ಸಿಗಾಗಲಿ, ಪ್ರದೇಶ ಕಾಂಗ್ರೆಸ್ ಸಮಿತಿಗಾಗಲಿ ಚುನಾವಣೆಯನ್ನು ನಿಂತೋಯ್ತು. ಚುನಾವಣೆ ಇದ್ದಿದ್ದರೆ ನಿಜವಾದ ನಾಯಕನ ಆವಿರ್ಭಾವ ಆಗ್ತಾ ಇತ್ತು, ಹುಟ್ಟುತ್ತಾ ಇದ್ರು, ಬೆಳೀತಾ ಇದ್ರು ನಾಯಕರು. ಅದು ನಾಶಪಡಿಸಿ ನೇಮಕ ಮಾಡುವಂಥ, ನನ್ನ ಚೇಲ ಇವನು, ನಮ್ಮನೆ ಅಟೆಂಡರ್ನ ತಮ್ಮ, ಇದು ನಮ್ಮನೆ ನಾಯಿಗೆ ಬಿಸ್ಕಿಟ್ ಹಾಕಿದ್ದಾನೆ ಇವನು, ಇಂಥವರೆಲ್ಲ ಅಧ್ಯಕ್ಷರಾಗ್ತಾ ಅವ್ರನ್ನ ಬೆಳೆಸ್ತಾ ಬಂತು. ಹೀಗಾಗಿ ಹೊಸ ನಾಯಕತ್ವ, ಅದು ನಿಜವಾದ ನಾಯಕತ್ವ ಬೆಳೀಲೇ ಇಲ್ಲ. 67, 68ರಲ್ಲಿ ಪ್ರಾರಂಭವಾದ ಇಂದಿರಾ ಗಾಂಧಿ ತಮ್ಮ ಕೊನೆಯ ಕಾಲದವರೆಗೆ ಈ ಭಯದಿಂದಾಗಿ ಈ ರೀತಿ ರಾಜಕಾರಣವನ್ನು ಮುಂದುವರಿಸಿದರು. ಯಾವಾಗ ರಾಜೀವ್ ಗಾಂಧಿ ಬಂದರು, ರಾಜೀವ್ ಗಾಂಧಿ ಸಮಸ್ಯೆ ಕೂಡ ಅದೇ ಆಗಿತ್ತು. ಅವರಿಗೆ ಆಂತರಿಕವಾಗಿ ಭಯ ಇತ್ತು, ಯಾವ ಬೇರೆ ಬೇರೆ ರೀತಿಯ ಭಯಗಳೆಲ್ಲ ಆವರಿಸಲ್ಪಟ್ಟಿದ್ದರು. ಒಂದು ತಾಯಿಯ ಹತ್ಯೆ ಆಗ್ತಿತ್ತು, ಇನ್ನೊಂದಾಗಿತ್ತು, ಮತ್ತೊಂದು ಯಾರು ನಂಬೋದು ಯಾರು ಬಿಡೋದು ಗೊತ್ತಾಗ್ತಿರಲಿಲ್ಲ. ಯಾಕಂದರೆ ತಾಯಿಯನ್ನು ಕೊಂದವನು ಅವ್ರಿಗೆ ಸೆಕ್ಯೂರಿಟಿ ಗಾರ್ಡೇ ಆಗಿದ್ದ. ಈ ಕಾರಣಕ್ಕೆ ರಾಜಕೀಯವಾಗಿ ನೋಡ್ತಾ ಅವರನ್ನು ಯಾರನ್ನೂ ನಂಬದ ಸ್ಥಿತಿಗೆ ರಾಜೀವ್ ಗಾಂಧಿ ಬಂದರು. ಹೀಗಾಗಿ ಅವರು ಇಡೀ ಕಾಂಗ್ರೆಸ್ ಆರ್ಗನೈಸೇಷನನ್ನು ತಮ್ಮ ಬಾಲಂಗೋಚಿಗಳ, ಜಿ ಹುಜೂರು ಹೇಳುವವರ, ಹೊಗಳು ಭಟರ ಒಂದು ಕೇಂದ್ರವನ್ನಾಗಿ ರಾಜೀವ್ ಗಾಂಧಿ ಬದಲಿಸ್ಬಿಟ್ರು. ಅದಾದಮೇಲೆ ಸೋನಿಯಾ ಗಾಂಧಿನೂ ಅದನ್ನು ಮುಂದುವರಿಸಿದ್ರು. ರಾಹುಲ್ ಅಂತ ಪಾಪು ಬಂದಿದ್ದ, ಅವ್ರಿಗೆ ಅದೇನು ರಾಜಕೀಯ ಇತಿಹಾಸ ಗೊತ್ತಿರಲಿಲ್ಲ, ಕಾಂಗ್ರೆಸ್ ಇತಿಹಾಸ ಗೊತ್ತಿರಲಿಲ್ಲ, ಈ ದೇಶದ ಇತಿಹಾಸ ಗೊತ್ತಿರಲಿಲ್ಲ. ಅವರು ಅದೇ ರೀತಿ ಮುಂದುವರಿತಾ ಹೋದರು. ಕಾಂಗ್ರೆಸ್ ಹೀಗಾಗ್ತಾ ಆಗ್ತಾ as a organisation it lost, organisation ಕಳ್ಕೊಬರ್ತು. ಈಗ ಅದರಿಂದ ನೀವು ನಾಯಕತ್ವ ತಕ್ಷಣ ಹುಟ್ಟಲ್ಲ. ಕಾಂಗ್ರೆಸ್ ಪುನರ್ಜನ್ಮಕ್ಕೆ ಇನ್ನೂ ಸಮಯ ಬೇಕಾಗಿದೆ, ಇನ್ನೂ ಬೇಕು. ಅದು ಈಗಲಿಂದ ಪ್ರಾರಂಭ ಆದರೆ ಆಗುತ್ತೆ. ಈ ರೀತಿ ಜೀವಜೂರು ರಾಜಕಾರಣದಿಂದ ಆಗಲ್ಲ.
ಕಡೆಯದಾಗಿ ನಾವು ನೋಡೋದಾದ್ರೆ, ಈ ಅತ್ಯಂತ ಕ್ರೈಸಿಸ್ ಇರುವ ಸಂದರ್ಭದಲ್ಲಿ ಹೊಸ ನಾಯಕತ್ವದ ಸಾಧ್ಯತೆ ಇರುತ್ತೆ ಅಂತೀವಿ. ಕಾಂಗ್ರೆಸ್ಸಿನ ಇವತ್ತಿನ ಸ್ಥಿತಿಯಲ್ಲಿ ಅಂಥದ್ದೊಂದು ಅಚ್ಚರಿಯ ನಾಯಕತ್ವದ ಸಾಧ್ಯತೆ ಕಾಣಿಸುತ್ತಾ?
ನಾನು I believe, ನನಗೆ ಭವಿಷ್ಯದಲ್ಲಿ ನಂಬಿಕೆ ಇದೆ, ಕನಸುಗಳಲ್ಲಿ ನಂಬಿಕೆ ಇದೆ ಗೌಡರೆ. ಸೊ I believe ಹೊಸ ನಾಯಕತ್ವ ಹುಟ್ಟಬಹುದು ಅಂತ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಅದು ಈ ದೇಶದ ಶಕ್ತಿ.
ಗಾಂಧಿಯವರು ಹೋದ ನಂತರ ಏನು ಅಂತ ಪ್ರಶ್ನೆಗೆ ಈ ದೇಶ ಉತ್ತರ ಕೊಟ್ಟಿದೆ, ನೆಹರು ಹೋದ ನಂತರ ಏನು ಅನ್ನೋದು ಈ ದೇಶಕ್ಕೆ ಉತ್ತರ ಕೊಟ್ಟಿದೆ, ಹಾಗೆಯೇ ಕಾಂಗ್ರೆಸ್ ನಂತರ ಏನು ಅನ್ನೋದಕ್ಕೆ ಉತ್ತರ ಕೊಟ್ಟಿದೆ. ಒಬ್ಬ ಸಾಮಾನ್ಯ ಕೂಡ ಈ ದೇಶದ ಪ್ರಧಾನಿ ಆಗ್ಬೋದು ಅನ್ನೋದನ್ನು ಈ ದೇಶದ ಜನ ತೋರಿಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಆಯಾ ಕಾಲಘಟ್ಟದಲ್ಲಿ ಹೇಳಬಹುದಾದ ಎಲ್ಲ ಪ್ರಶ್ನೆಗಳಿಗೆ, ಸವಾಲುಗಳಿಗೆ ಆ ಕಾಲವೇ ಉತ್ತರ ಕೊಡುತ್ತೆ. ಆದ್ದರಿಂದ ಕಾಂಗ್ರೆಸ್ ಕೂಡ ನನಗನ್ನಿಸುವಾಗ ಭಾರತದ ಜನ ಮೂಲಭೂತವಾಗಿ ಜನತಾಂತ್ರಿಕವಾದಿಗಳಾಗಿರೋದರಿಂದ ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವ ಮೋದಿ ಶಾ ಅವರ ಘೋಷಣೆ ಈ ಜನ ಒಪ್ಕೊಳ್ಳಲ್ಲ. ಕಾಂಗ್ರೆಸ್ ಇರುತ್ತೆ, ಹೊಸ ನಾಯಕರು ಬರ್ತಾರೆ, ಹೊಸ ನಾಯಕತ್ವ ಬರುತ್ತೆ, ಮತ್ತೆ ಪುನರ್ಜೀವನ ಪಡೆಯುತ್ತೆ ಅಂತ ನಂಬಿದ್ದೀನಿ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಾವು ಇನ್ನೊಂದು ಸ್ವಲ್ಪ ವಿಷಯದೊಂದಿಗೆ ನಾನು ಮತ್ತು ಗೌಡರು ನಾಳೆ ಮತ್ತೆ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭರಾತ್ರಿ.